Hello, ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಮ್ಮ ಮೂರನೇ ದಿನ ನ್ಯೂಯಾರ್ಕಲ್ಲಿ. ನಾವು ಅದನ್ನ ನ್ಯೂಯಾರ್ಕಲ್ಲಿರೋ tallest building One World Trade ಸೆಂಟರಲ್ಲಿ ಶುರು ಮಾಡ್ಬೇಕಂತ ಅನ್ಕೊತಾ ಇದ್ದೀವಿ. ಫಸ್ಟಿಗೆ ಬಂದು ಒಂದು ಒಳ್ಳೆ ಕಾಫಿ ಕುಡಿಯೋಣ ಅಂತ ಸ್ಟಾರ್ಬಕ್ಸಿಗೆ ಬಂದ್ವಿ. ಅವರೇನೋ ನಮ್ಮನ್ನು ಓಡಿಸ್ಬಿಟ್ರು, ಯಾಕೆಂದ್ರೆ ಅದೇನೋ ಅಂಗಡಿ ಸಡನ್ನಾಗಿ ಕ್ಲೋಸ್ ಮಾಡ್ಬೇಕಾಯ್ತಂತೆ. ಇವಾಗ ನಾವು ಹಾಗೆ ಅದೇ ಚಳಿಯಲ್ಲಿ ನಡ್ಕೊಂತ ಬಂದು ಈ ಆಕ್ಯುಲಸ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿಂದ ಒಳಗಡೆಯಿಂದ ನಡ್ಕೊಂಡು ಹೋಗ್ಬೇಕಂತೆ ಎಂಟ್ರೆನ್ಸ್ಗೆ. So this is the mall and ಇದು ತುಂಬ ಪಾಪ್ಯುಲರ್ ಆ್ಯಕ್ಚುಲಿ, ಯಾಕಂದರೆ ಇಲ್ಲಿ ತುಂಬ ಜನ ಟ್ರಾನ್ಸಿಟ್ ಆಗ್ತಾರೆ. ನ್ಯೂ ಜರ್ಸಿ ಕೂಡ ಹೋಗ್ಲಿಕ್ಕೆ ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಇದನ್ನ ನೀವು ಒಂಥರ ಟ್ರಾನ್ಸಿಟ್ ಟ್ರಾನ್ಸ್ಪೋರ್ಟೇಷನ್ ಹಬ್ ಅಂತ ಕರಿಬೋದು. ಇವಾಗ ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ಪೂರ್ತಿ ಮಾಲ್ ಎಲ್ಲ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಗ್ರ್ಯಾಂಡ್ ಆಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಈ ಸೀಸನ್ ಅಲ್ಲಿ ಇಲ್ಲದೆ ಇರೋ ಟೈಮಲ್ಲಿ ಇಲ್ಲಿ ಬಂದಾಗ ಹೆಂಗ್ ಕಾಣುತ್ತೆ ಇದು ಅಂತ, ಯಾಕಂದ್ರೆ ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ವೈಟ್ ಆಗಿದೆ ಅಂಡ್ ಇದನ್ನ ಒಂಥರ ತುಂಬಾ ಡಿಫ್ರೆಂಟ್ ಆಗಿ ಕಟ್ಟಿದ್ದಾರೆ. ಸೊ ಅದು ಅವಾಗ ಹೆಂಗ್ ಕಾಣುತ್ತೆ ಅನ್ನೋದ್ ಬಗ್ಗೆ ನಂಗೆ ತುಂಬಾ ಕ್ಯೂರಿಯಾಸಿಟಿ ಇದೆ. ಹಸ್ಬೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗೋದ್ರಲ್ಲಿ ಒಂದು ಅಡ್ವಾಂಟೇಜ್ ಇದೆ. ನೀವು ಹೋಗೋ ಜಾಗದ ಬಗ್ಗೆ ಗಂಧ ಗಾಳಿ ಏನು ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಜಸ್ಟ್ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು, ನಿಮ್ಮ ಡೆಸ್ಟಿನೇಷನ್ನ ಈಸಿಯಾಗಿ ರೀಚ್ ಆಗ್ಬಿಡ್ತೀರಾ. ನಾನು ಒಬ್ಬಳನ್ನೇ ಏನಾದರೂ ಕಳಿಸ್ಬಿಟ್ಟಿದ್ರೆ ನಾನು ಯಾಕೆ ಈ ನ್ಯೂ ಜರ್ಸಿ ಟ್ರೈನ್ ಸ್ಟೇಷನ್ ಹತ್ರ ನಿಂತ್ಕೊಂಡಿದ್ದೀನಿ ಅಂತ ತಲೆ ಕೆಡಿಸ್ಕೊಂಡ್ಬಿಡ್ತಾ ಇದ್ದೆ. ಇವಾಗ ಫಾಲೋ ಮಾಡ್ಕೊಂಡ್ ಬಂದಿದ್ದಕ್ಕೆ ನೋಡಿ, One World Trade Center ಹತ್ರ ಬಂದೇ ಬಿಟ್ಟಿದ್ದೀವಿ. Observatory ಎಂಟ್ರೆನ್ಸ್ ಹತ್ರ ಇದೀವಿ ನಾವು ಆಲ್ರೆಡಿ. ಒಳಗೆ ಹೋಗೋಣವಾ? ಬನ್ನಿ. ಒಳಗಡೆ ಬಂದಿದ್ದೀವಿ. ನೀವೇ ನೋಡ್ತಾ ಇರೋ ಹಾಗೆ ವಾತಾವರಣ ತುಂಬಾ ರೋಮಾಂಚಕಾರಿಯಾಗಿದೆ. ನೀವು ಅಬ್ಸರ್ವ್ ಮಾಡಿದ್ರೆ ಯು ಎಸ್ ಅಲ್ಲಿ ಯಾವುದೇ ಅಟ್ರಾಕ್ಷನ್ಗೆ ಹೋದ್ರೂ ನಿಮ್ಗೊಂದು ಲಾಂಗ್ ಪಾತ್ವೆ ಇರುತ್ತೆ ನಡ್ಕೊಂಡು ಹೋಗೋಕೆ. ಆ್ಯಂಡ್ ಆ ಪಾತ್ವೆ ಅಲ್ಲಿ ಒಂಥರ ಮ್ಯೂಸಿಕ್ ಎಲ್ಲ ಹಾಕಿ, ಈ ಥರ ಸ್ಕ್ರೀನ್ಸ್ ಎಲ್ಲ ಹಾಕಿ ನಿಮ್ಗೊಂಥರ ಒಳ್ಳೆ ಮೂಡ್ ಬರ್ಸ್ತಾರೆ ಅವರು. ಅಂದರೆ ನೀವು ಆಚೆ ಎಷ್ಟೇ ಜಗಳಾಡ್ಕೊಂಡು ಒಳಗಡೆ ಹೋಗಿದ್ರು ಕೂಡ ಈ ಥರ ಎನ್ವೈರ್ನಮೆಂಟಲ್ಲಿ ಇದ್ದಾಗ ನೀವು ಒಂಥರ ಕಾಮ್ ಆಗಿ ರಿಲ್ಯಾಕ್ಸ್ಡ್ ಆಗಿಬಿಡ್ತೀರ. I think this is a very good business strategy, actually a very helpful strategy. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲೆಲ್ಲಿ ಜಾಗ ಸಿಗತ್ತೆ ಎಲ್ಲ ಕಡೆ ಸ್ಕ್ರೀನ್ಸ್ ಹಾಕಿದ್ದಾರೆ, ಇಲ್ಲ ಲೇಸರ್ ಬಿಟ್ಟಿದ್ದಾರೆ. ಅಲ್ಲೆಲ್ಲ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತಾರೆ, ಚಿಕ್ಕ ಚಿಕ್ಕ ಇನ್ಫಾರ್ಮೇಶನ್ ಸ್ನಿಪೆಟ್ಸ್ ಹಾಕ್ತಾ ಇರ್ತಾರೆ, ಓದ್ಕೊಂತ ಹೋಗ್ಬೋದು, ಪ್ರೊವೈಡೆಡ್ ನಿಮ್ಮ ಮುಂದ್ಗಡೆ ಇರೋ ಕ್ಯೂ ಸ್ಲೋ ಆಗಿ ಹೋಗ್ತಾ ಇದ್ರೆ.
Untung tetep kejebur.
ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನಾವೀಗ ಒಂದು ಎಲಿವೇಟರ್ ಹತ್ರ ಹೋಗಬೇಕು. ಅಲ್ಲಿಂದ ನಾವು ಹಂಡ್ರೆಡ್ ಸೆಕೆಂಡ್ ಫ್ಲೋರ್ಗೆ ಹೋಗ್ತೀವಿ. ಅಲ್ಲಿಂದ hundred and second, hundred and first and hundred floor, ಈ ಮೂರು ಫ್ಲೋರ್ಗಳು ಕೂಡ ಅಬ್ಸರ್ವೇಟ್ರಿ ಇದೆ. ಅಲ್ಲಿಂದ ನಾವು ಅಬ್ಸರ್ವ್ ಮಾಡಬೇಕು. ನೀವು ನೋಡ್ತಾ ಇರೋ ಹಾಗೆ ಕ್ಯೂ ಏನಿದೆ ಅದು ತುಂಬ ದೊಡ್ಡದಿದೆ. ಸೊ ಜನಗಳಿಗೆ ಬೋರ್ ಆಗದಿರೋ ಹಾಗೆ, ನಾವು ಎಂಗೇಜ್ ಆಗೋ ಹಾಗೆ ಅವ್ರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಈ ಪಾತ್ವೆನ. ಲೈಕ್ ಅವಾಗಲೇ ನೀವು ನೋಡಿದ ಹಾಗೆ ಕೇವ್ ಸ್ಟಾರ್ಟ್ ಆಯಿತು, ಮತ್ತೆ ಎಂಡ್ ಆಯಿತು, ಮತ್ತೆ ಇನ್ನು ಮುಂದಕ್ಕೆ ಬಂದಮೇಲೆ ಎಷ್ಟೊಂದು ಸ್ಕ್ರೀನ್ಸ್ ಇದ್ದಾವೆ. ಇದು ತುಂಬ ಇಂಟರಾಕ್ಟಿವ್ ಆಗಿ ಮಾಡಿದ್ದಾರೆ. ನೀವು ಇನ್ಫಾರ್ಮೇಷನ್ ಓದ್ತಾ ಇರ್ಬೋದು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು. ಸೊ ಆ ಥರ ಆಡಿಯನ್ಸ್ನ ಚೆನ್ನಾಗಿ ಎಂಗೇಜ್ ಮಾಡಿದ್ದಾರೆ.
Copy that, thank you.
ನೀವು ಎಲಿವೇಟರ್ನ ಹತ್ತುತ್ತಿದ್ದಂಗೆ ಅದ್ರ ಸುತ್ತ ಇರೋ ವಾಲ್ಸ್ ಎಲ್ಲ ಒಂದು ಡಿಸ್ಪ್ಲೇ ಸ್ಕ್ರೀನ್ ಥರ ಕನ್ವರ್ಟ್ ಆಗಿಬಿಡುತ್ತೆ. ಅಲ್ಲಿಂದ ನೀವು ಒಂಥರ ಭೂಮಿ ಮೇಲಿಂದ ಆಚೆ ಬಂದು ಈಗ ಓವರ್ ಟೈಮ್ ಹೇಗೆ ನ್ಯೂಯಾರ್ಕ್ ಸಿಟಿ ಬದಲಾಗ್ತಾ ಹೋಯಿತು, ಹೇಗೆ ಬೆಳೀತಾ ಹೋಯಿತು, ಯಾವ್ಯಾವ ಇಯರಲ್ಲಿ ಅನ್ನೋದನ್ನ ಅವರು ತೋರಿಸ್ತಾ ಹೋಗ್ತಾರೆ. ಇದಿಷ್ಟು ಪೂರ್ತಿ ಹಂಡ್ರೆಡ್ ಆ್ಯಂಡ್ ಸೆಕೆಂಡ್ ಫ್ಲೋರ್ನ ರೀಚ್ ಆಗೋ ಅಷ್ಟ್ರಲ್ಲಿ ತೋರಿಸ್ತಾರೆ ನಿಮಗೆ.
Ini kota New York nih.
How over time New York changed.
Nah, itu Brooklyn Bridge, Manhattan Bridge,
Same అదే అక్కడ వస్తుంది.
Empire State Building. Ini hotel kita sana.
Telinga sakit. Actually
Oh, dulu itu gini pemandangannya gitu.
మంచి.
Ketinggian belum aslinya kayak begini.
ఏంటి?
Berapa tingkat ininya? Eh,
Welcome to One World Observatory.
satu nol dua.
ಅಂತೂ ನೂರ ಎರಡನೇ ಫ್ಲೋರಿಗೆ ಬಂದ್ಬಿಟ್ವಿ ನಾವು. ಇಲ್ಲೇನೋ ತುಂಬ ಯೂನೀಕ್ ಆಗಿ ಎಷ್ಟೊಂದು ಸ್ಕ್ರೀನ್ಸ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ನೀವು ನೋಡ್ತಾ ಇದ್ದೀರಲ್ಲ. ಬನ್ನಿ ಏನು ತೋರಿಸ್ತಾರೆ ಅಂತ ನೋಡೋಣ. ಬೈ the way, ಇದ್ರ ಹೆಸರು ಹಾರಿಸಾನ್ ಗ್ರಿಡ್ಸ್.
Stand clear of the closing doors, please.
So basically New York ಮೊದಲು ಹೆಂಗಿತ್ತು, ಇವಾಗ ಇಷ್ಟು ದೊಡ್ಡ ನಗರಿಯಾಗಿ ಹೇಗೆ ಬೆಳೆದಿದೆ ಅನ್ನೋದ್ರ ಬಗ್ಗೆ ಈ ಪೂರ್ತಿ ವಿಡಿಯೋನ ಡಿಸ್ಪ್ಲೇ ಮಾಡಿದ್ರು. ಆ್ಯಂಡ್ ಆ ವಿಡಿಯೋ ಮುಗಿತಿದ್ದ ಹಾಗೆ ಈ ಸ್ಕ್ರೀನ್ಸ್ನೆಲ್ಲ ಲಿಫ್ಟ್ ಮಾಡಿ ಬ್ಯಾಕ್ ಗ್ರೌಂಡಲ್ಲಿ ನಮಗೆ ಸಿಟಿನ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು ಅಲ್ವಾ? Hope you enjoyed. ಆ ಪ್ರೆಸೆಂಟೇಷನ್ ಆದಮೇಲೆ ಇನ್ನೂ ಮುಂದಕ್ಕೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ವಾಶ್ರೂಮ್ಸ್ ಇದೆ. ಇದಾದ್ಮೇಲೆ ನನಗೆ ಮತ್ತೆ ಮುಂದೆ ಎಲ್ಲಾದರೂ ವಾಶ್ರೂಮ್ಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. I thought it's just an important information. ಆಮೇಲೆ ಇನ್ನು ಮುಂದಕ್ಕೆ ಹೋದರೆ ಅಲ್ಲೊಂದು two three minutes One World Explorer session ಇರುತ್ತೆ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ, ಬಟ್ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋರಿಗೆ ಇದನ್ನು ನಾನು ಖಂಡಿತ ರೆಕಮೆಂಡ್ ಮಾಡ್ತೀನಿ. ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಬೇಸಿಕ್ಲಿ ಏನಂದರೆ, ನಿಮ್ಮ ಕೈಗೆ ಒಂದು ಐಪ್ಯಾಡ್ನ ಕೊಟ್ಬಿಟ್ಟು ಈ ಟೌನ್ನ ಹೇಗೆ ಅಬ್ಸರ್ವ್ ಮಾಡಬೇಕು ಅಥವಾ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವರು ಒಂದು ಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ. ಆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಆ ಥರನೇ ನಾವು ಒಂದು ಐಪ್ಯಾಡ್ನ ಹಿಡ್ಕೊಂಡು ನಿಮ್ಗೆ ಯಾವುದಾದ್ರೂ ಒಂದು ಮಾನ್ಯುಮೆಂಟ್ ಅಥವಾ ಬಿಲ್ಡಿಂಗ್ ಬಗ್ಗೆ ತಿಳ್ಕೊಬೇಕಂತಂದ್ರೆ ಅದನ್ನ ಝೂಮ್ ಇನ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ನಿಮ್ಮನ್ನ ಕರ್ಕೊಂಡು ಹೋಗಿ ಆ ಪ್ಲೇಸಲ್ಲಿ ಕೂಡಿಸ್ಬಿಡುತ್ತಂತೆ. <laughs> ಸುಮ್ಮನೆ ತಮಾಷೆ ಮಾಡಿದೆ, ಆ ಥರ ಎಲ್ಲ ಜಸ್ಟ್ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡುತ್ತೆ. ಇವಾಗ ನಾವು ಹಂಡ್ರೆಡ್ ಅಂಡ್ ಸೆಕೆಂಡ್ ಫ್ಲೋರಿಂದ ಹಂಡ್ರೆಡ್ ಅಂಡ್ ಫಸ್ಟ್ ಫ್ಲೋರಿಗೆ ಇಳಿತಾ ಇದೀವಿ. ನೋಡಿ, ಫ್ಲೋರಲ್ಲಿ ಏನು ಕಾಣಿಸ್ಬಾರ್ದು ಅಂತ ಹೇಗೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಕರ್ಟನ್ಸ್ ಹಾಕಿ. ಬನ್ನಿ, ಬೇಗ ಬೇಗ ಮುಂದಕ್ಕೆ ಹೋಗೋಣ, ಬೇಗ ಬೇಗ ನಡೆಯೋಣ. ಈ floor hundred and first floor full cover ಮಾಡ್ಬಿಟ್ಟಿದ್ದಾರೆ, ಏನೂ ಕಾಣಿಸಲ್ಲ. ಎಲ್ಲೋ ಒಂದು ಚಿಕ್ಕ ಚಿಕ್ಕ ಗ್ಲಿಮ್ಸ್ ಸಿಗ್ತಾ ಇದೆ. ಬೇಗ ಬೇಗ ನೋಡ್ಕೊಂಬಿಡಿ, ದೂರದಿಂದ ಏನೂ ಕಾಣಿಸಲ್ಲ ಅಲ್ವಾ? ಸೊ ನಾವು ಸ್ವಲ್ಪ ಝೂಮ್ ಮಾಡಬೇಕಾಗತ್ತೆ, ಅದರ ಅವಶ್ಯಕತೆ ಇದೆ. ಇಲ್ಲಿ ಕ್ಯೂ ತುಂಬ ಫಾಸ್ಟಾಗಿ ಮೂವ್ ಆಗ್ತಾ ಇರೋದ್ರಿಂದ ನಮ್ಗೆ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಅವ್ರು ಅವಕಾಶ ಕೊಡಲ್ಲ. ಹಂಗು ಹಿಂಗು ಮಾಡಿ ಒಂದು ನಿಮಿಷ ನಿಂತ್ಕೊಂಡು ಝೂಮ್ ಮಾಡಿ ಇಲ್ಲಿರೋ ಕಾಣಿಸೋ ಕೆಲವೊಂದು ಮಾನ್ಯುಮೆಂಟ್ಸ್ನ ಮತ್ತೆ ಬಿಲ್ಡಿಂಗ್ಸ್ನ ನಾವು ಕ್ಯಾಪ್ಚರ್ ಮಾಡಿದೀವಿ. ಅದು ಸ್ಟ್ಯಾಚು ಆಫ್ ಲಿಬರ್ಟಿ. ದೂರದಿಂದ ನೋಡಿದ್ರೆ ಏನು ಕಾಣಿಸಲ್ಲ, ಸೊ ಝೂಮ್ ಮಾಡ್ಲೇಬೇಕಾಗತ್ತೆ. ನೀವು ಇಮ್ಯಾಜಿನ್ ಮಾಡಿ, ಐಪ್ಯಾಡ್ ಕೂಡ ಇಲ್ಲ ಅಂತಂದ್ರೆ ಹೇಗ್ ನೋಡೋದು?
ಲಿಫ್ಟ್ ಹತ್ಕೊಂಡು ನಾವಿವಾಗ ಹಂಡ್ರೆಡ್ ಫ್ಲೋರಿಗೆ ಬಂದಿದ್ದೀವಿ. ಇದೊಂದು ಪ್ರೆಸೆಂಟೇಷನ್ ಏರಿಯಾ, ಇದಕ್ಕೆ ಮತ್ತೆ ಬರೋಣ. ಈಗ ಸದ್ಯಕ್ಕೆ ನಾವು ಹೋಗಿ ಐಪ್ಯಾಡಲ್ಲಿ ಸಿಟಿನ ಹೇಗೆ ಎಕ್ಸ್ಪ್ಲೋರ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ.
ఇప్పుడు నేను ఇక్కడ ఉండక్కర్లేదు.
ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ತೇಜ ಆಲ್ರೆಡಿ ಇಲ್ಲಿ ಎರಡು ಸತಿ ಬಂದಿದ್ದಾರೆ, ಹಂಗಾಗಿ ಅವರಿಗೆ ಚೆನ್ನಾಗಿ ಗೊತ್ತು. ಬೇಸಿಕ್ಲಿ ಏನಂದ್ರೆ, ನೀವು ಈ ಐಪ್ಯಾಡ್ ನ ಇಟ್ಕೊಂಡು ಹೇಗೆ ಹೇಗೆ ಮೂವ್ ಆಗ್ತಾ ಇರ್ತೀರೋ, ನೀವು ಯಾವ್ಯಾವ ಡೈರೆಕ್ಷನ್ ಅಲ್ಲಿ ಇದ್ದೀರಾ ಅನ್ನೋದನ್ನ ಅದು ಇನ್ಫಾರ್ಮೇಶನ್ ತಗೊಂಡು ನಿಮ್ಗೆ ಆ ಡೈರೆಕ್ಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಬಿಲ್ಡಿಂಗ್ಸ್ ಏನೇನಿದೆ ಅನ್ನೋದನ್ನ ಅದು ಹೈಲೈಟ್ ಮಾಡುತ್ತೆ. ನೀವು ಯಾವ ಬಿಲ್ಡಿಂಗ್ ನ ನೋಡ್ಬೇಕಂತ ಅನ್ಕೊಂತೀರೋ ಆ ಬಿಲ್ಡಿಂಗ್ ಕಡೆ ಇರೋ ಗ್ಲಾಸ್ ವಿಂಡೋ ಹತ್ರ ಹೋದ್ರೆ ನೀವು ಆ ಬಿಲ್ಡಿಂಗ್ ನ ಹುಡುಕ್ಬೋದು.
Out there, like the Billie Jean King Tennis Center, where we have the Tennis Open every year. Uh, and it's a big place. And one thing I always like to mention about Brooklyn and Queens that's not apparent from a view, even on a beautiful clear night like today, is that they are both on an island. That island is known as Long Island, <laughs> right? It is one hundred twenty miles from Brooklyn on this end of Montauk on the other end, well past the Horizon Bridge, about forty-five miles out there.
ಈ presentation ಅಲ್ಲಿ ಅವರು ನ್ಯೂಯಾರ್ಕ್ ಅಲ್ಲಿ ಯಾವ್ಯಾವ್ದು different areas ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
Uh, most of Long Island is past the Horizon.
and ಅದ್ರ ಹೆಸರುಗಳು ಹೇಗೆ ಬಂದ್ವು ಮತ್ತೆ ಅಲ್ಲಿ ಏನ್ speciality ಅಂತ.
And you keep on uptown, past the Harlem River, you get to the best borough.
ಈ presentation ನ city pulse ಅಂತ ಕರೀತಾರಂತೆ.
<laughs> That's right, you get to my borough, you get to the Bronx.
I think ಇವರಿಗೆ ತುಂಬಾ information ಗೊತ್ತಿರೋ ಹಾಗಿದೆ, ಯಾಕೆಂದ್ರೆ ಅವರು ಒಂದ್ area ಬಗ್ಗೆ ಹೇಳ್ತಾ ಅದು ಇನ್ನೊಂದು ಏರಿಯಾ ಕನೆಕ್ಟ್ ಆಗಿದೆ ಅಂತ ಹೇಳಿ information ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
Yeah, I got some more Bronxettes out there. Now, the Bronx is a fun place to visit. It's also, by the way, the only borough that's mostly attached to the mainland United States.
So it's almost like information dumping.
And I say mostly in part because uh, in reference to Manhattan, it's like Sick Island.
So ನಮ್ಗೆ ಎಷ್ಟು ಅರ್ಥ ಆಗುತ್ತೆ ಅಷ್ಟು ಅರ್ಥ ಮಾಡ್ಕೋಬೋದು.
It's a fun place to visit.
ನೀವು ನೋಡ್ತಿರೋ ಹಾಗೆ ಅಲ್ಲಿ ಜನಗಳು ಕೂಡ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ.
A lot of fun places to visit. Especially, yeah, one of my favorite things about that is the Holiday train show.
ಯಾರಿಗೆ ಆಗ್ಲಿ ಅವ್ರ ಊರ್ನ ಬೇರೆಯವ್ರು ಬಂದು ಚೆನ್ನಾಗಿ ಹೊಗಳ್ತಾ ಇದ್ರೆ ಕೇಳಿಸ್ಕೊಂಡಾಗ ಖುಷಿ ಆಗೇ ಆಗತ್ತಲ್ವಾ?
We have the garden. Uh, and then we also have
ಇವತ್ತು ನಮ್ಮ ಲಕ್ ಏನಂತಂದ್ರೆ ವೆದರ್ ತುಂಬ ಕ್ಲೌಡಿ ಆಗಿಲ್ಲ. ಲಕ್ಕಿಲಿ ನಮಗೆಲ್ಲ ಕಾಣಿಸ್ತಾ ಇದೆ, ಬಿಲ್ಡಿಂಗ್ಸು ಕ್ಲಿಯರಾಗಿ ಕಾಣಿಸ್ತಾ ಇದೆ. ನನಗೆ ಇಲ್ಲಿ ಏನಾಗ್ತಿದೆ ಪ್ರಾಬ್ಲಮ್ ಅಂತಂದರೆ, ಬಿಲ್ಡಿಂಗ್ಸು ಬರಿಗಣ್ಣಲ್ಲಿ ಕಾಣಿಸುತ್ತೆ ಅಂತ ಅನ್ಕೊಳ್ಳಿ, ಅದನ್ನ ನಾನು ಶೂಟ್ ಮಾಡೋಕ್ಕೆ ಹೋದಾಗ ಅದು ಕ ಗೊತ್ತಾಗಲ್ಲ ಕ್ಯಾಮ್ರಾದಲ್ಲಿ. ಸೊ ನಾನು ಏನು ಮಾಡ್ತೀನಿ, ಅದನ್ನು ಝೂಮ್ ಮಾಡೋಕ್ಕೆ ಹೋಗ್ತೀನಿ. ಆವಾಗ ಈ ವಿಂಡೋ ಮೇಲಿರೋ ನೆರಳುಗಳೆಲ್ಲ ಬೀಳುತ್ತೆ. Also I am trying actually, ಅಲ್ಲಿ ಕಾಣಿಸುತ್ತೆ ಒಂದು ಬ್ರಿಡ್ಜ್. ಇವಾಗ ನೆಕ್ಸ್ಟ್ ಇನ್ನೊಂದು ಬಿಲ್ಡಿಂಗ್ ಮೂವ್ ಆಗಬೇಕಾದ್ರೆ ಬೇರೆ ಬಿಲ್ಡಿಂಗ್ಸ್ ಎಲ್ಲ ತುಂಬ ಎನ್ಲಾರ್ಜ್ಡಾಗಿ ಕಾಣ್ಸೋಕೆ ಶುರು ಮಾಡುತ್ತೆ. ಇದೆಲ್ಲ ಏನು ಒಂದು ನಿಮಿಷ ಎರಡು ನಿಮಿಷದಲ್ಲಿ ರೆಕಾರ್ಡ್ ಮಾಡಬೇಕು, ಯಾಕೆ ಅಂದರೆ ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಏನೋ ಇದೆ, ಬಟ್ ಜನನೂ ಇರ್ತಾರೆ, ಕಾಯ್ತಾ ಇರ್ತಾರೆ ನೀವು ಮೂವ್ ಆದ್ರೆ ಅವ್ರು ಬಂದು ನೋಡೋದಕ್ಕೆ ಅಂತ. ನೀವು ಕಾಯ್ಬೇಕು ನಿಮ್ಮ ಟರ್ನ್ಗೋಸ್ಕರ. ಸೊ ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಂತಾ ಇದ್ದೀನಿ. ಹಂಗೂ ಹಿಂಗೂ ಮಾಡಿ ನಾನು ನೋಡ್ಬೇಕು ಅನ್ಕೊಂಡಿದ್ದ ಸ್ಟ್ಯಾಚು ಆಫ್ ಲಿಬರ್ಟಿನ ನಾನು ನೋಡ್ಬಿಟ್ಟೆ. ಆಮೇಲಿಂದ ಈ ಬಿಲ್ಡಿಂಗ್ ಹುಡ್ಕೋ ಹುಚ್ಚನ್ನ ಬಿಟ್ಬಿಟ್ಟೆ. ಸುಮ್ಮನೆ ಬರ್ಡ್ ವ್ಯೂನ ಎಂಜಾಯ್ ಮಾಡ್ತಾ ಇದ್ದೀನಿ. ಆದರೆ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ನ ಬಿಡೋಕ್ಕಾಗತ್ತಾ? ನೋಡ್ಬೇಕಲ್ವಾ ಅದನ್ನು ಒಂದ್ಸರ್ತಿ. ಹ್ಮ್
టాప్ టాప్ కనిపిస్తుంది.
ಹ್ಮ್
This one That's the Empire State Building.
hmm I don't see any Empire State Building.
Maybe.
Where? Oh, that's Empire State Building.
Yeah.
Oh. So that's Empire State Building. ಯಾರ್ಯಾರಿಗೆ ಕಾಣಿಸ್ತು ಎಲ್ಲರೂ ಕಾಮೆಂಟ್ ಮಾಡಿ. ಆ್ಯಂಡ್ ಇದು ಅದ್ರ ಸುತ್ತಮುತ್ತ ಇರೋ ಏರಿಯಾ ಹೇಗಿದೆ ನೋಡಿ, ಗ್ರಿಡ್ ಫಾರ್ಮಲ್ಲಿ ಫಾರ್ಮ್ ಮಾಡಿದ್ದಾರೆ ಪೂರ್ತಿ ಸಿಟಿನ. ಚೆನ್ನಾಗಿರುತ್ತೆ ವಾಕ್ ಮಾಡೋದಕ್ಕೆ, ಈಸಿ ಆಕ್ಸೆಸ್ ಇರುತ್ತೆ ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ. Also New York is one of the most walkable cities in U S.
Ja, ich hab nur kurz Zeit, pass auf. Hallo, siehst du das?
ಇಲ್ಲಿ ತುಂಬ ಜನ ವಿಸಿಟರ್ಸು ಅವ್ರ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಕಾಲ್ ಮಾಡಿ ವ್ಯೂಸ್ ಎಲ್ಲ ತೋರಿಸ್ತಾ ಇದ್ರು. ನಾವು ನಮ್ಮ ಪೇರೆಂಟ್ಸಿಗೆ ಕಾಲ್ ಮಾಡಿದ್ವಿ. ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಯಿತು, ಸ್ವಲ್ಪ ಹೊತ್ತು ನೋಡಿದ್ರು. ಆಮೇಲೆ ನಮ್ಮ ಅತ್ತೆಗೆ ಅಷ್ಟೊಂದು ಹೈಟಿಂದ ತೋರಿಸ್ಬೇಡ, ಕಣ್ ತಿರ್ಗುತ್ತೆ ಅಂತ ಹೇಳಿದ್ರು. ನಮ್ಮ ಮಾವ ಮಲ್ಕೊಂಬಿಟ್ಟಿದ್ರು, ಅವರು ನೋಡೋಕ್ಕಾಗ್ಲಿಲ್ಲ. I think ತುಂಬ ಜನಕ್ಕೆ ಈ ಕನ್ಸಿರುತ್ತೆ ನ್ಯೂಯಾರ್ಕ್ನ ನೋಡ್ಬೇಕನ್ನೋದು. ಬಟ್ ನಾ ಹೇಳೋದೇನಂದ್ರೆ, ಮೋಸ್ಟ್ಲಿ ನೀವು ಯಾರಾದ್ರೂ ತುಂಬ ವಯಸ್ಸಾದವ್ರನ್ನ ಕರ್ಕೊಂಬರೋದಾದ್ರೆ ಕ್ರಿಸ್ಮಸ್ ಟೈಮಲ್ಲಿ, ಎಸ್ಪೆಷಲಿ ವಿಂಟರ್ ಟೈಮಲ್ಲಿ ಕರ್ಕೊಂಬರಕ್ಕೆ ಹೋಗ್ಬೇಡಿ. ಅಂದರೆ ನ್ಯೂಯಾರ್ಕ್ ತುಂಬ ಸುಂದರವಾಗಿ ಕಾಣುತ್ತೆ ಈ ಕ್ರಿಸ್ಮಸ್ ಡೆಕೋರೇಷನಲ್ಲೆಲ್ಲ. ಬಟ್ ವಿಂಟರ್ ಅನ್ನೋದೇ ಒಂದು ಕನ್ಸ್ಟ್ರೆಂಟ್ ಅಂತ ನನ್ನ ಫೀಲಿಂಗ್. ಈ ವಿಂಟರ್ ತಡ್ಕೋಬೇಕು, ಜೊತೆಗೆ ಈ ಊರು ತುಂಬ ಕ್ರೌಡೆಡ್ ಇರುತ್ತೆ, ಅದನ್ನು ತಡ್ಕೋಬೇಕು. ಆಮೇಲೆ ಇಲ್ಲಿ ನಡಿಬೇಕಾಗತ್ತೆ ತುಂಬ. ಇಷ್ಟೆಲ್ಲ ಮಾಡಿಕೊಂಡು ಎಂಜಾಯ್ ಮಾಡೋದು ಅಂತಂದ್ರೆ ನನಗನ್ಸುತ್ತೆ ಎಲ್ಲರೂ ಎಂಜಾಯ್ ಮಾಡಲ್ಲ ಅಂತ. ಇಲ್ಲೊಂದು ಹೆಲಿಕಾಪ್ಟರ್ ಕಾಣಿಸ್ತಿದೆ ಅಲ್ಲ, ಆ್ಯಕ್ಚುಲಿ ನ್ಯೂಯಾರ್ಕ್ನ ಈ ಥರ ಫ್ಲೈ ಮಾಡ್ಕೊಂಡು ಕೂಡ ನೋಡ್ಬೋದು, ದುಡ್ಡಿರ್ಬೇಕಷ್ಟೇ. ಟೂ ಹಂಡ್ರೆಡ್ ಡಾಲರ್ಸಿಂದ ಫೋರ್ ಹಂಡ್ರೆಡ್ ಡಾಲರ್ಸ್ವರೆಗೂ ಆಗುತ್ತೆ. ಈ ಬಿಲ್ಡಿಂಗ್ ಕೆಳಗಡೆ ಸ್ವಿಮ್ಮಿಂಗ್ ಪೂಲ್ ಇದೆ, ಗಾಲ್ಫ್ ಕೋರ್ಟ್ಗಳಿದೆ, ಇನ್ನು ಏನೇನೋ ಇದೆ. ನಾನು ಸ್ಕೈಲೈನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ, ಕೊನೆ ಸರ್ತಿ ಸ್ಟ್ಯಾಚು ಆಫ್ ಲಿಬರ್ಟಿನ ಕಣ್ ತುಂಬ ನೋಡ್ಕೊಂಬಿಡೋಣ. ಅದನ್ನ ಅಷ್ಟು ಝೂಮ್ ಮಾಡಿದ್ರೇನೆ ಕಾಣಿಸೋದು, ಝೂಮ್ ಮಾಡಲಿಲ್ಲ ಅಂತಂದ್ರೆ ನಿಮಗೆ ಗೊತ್ತೇ ಆಗಲ್ಲ ಅಲ್ಲಿದೆ ಅಂತ. ಆ್ಯಕ್ಚುಲಿ ಇಲ್ಲಿ ಯಾವ್ಯಾವ ಜಾಗಗಳು ಯಾವ್ಯಾವ ಡೈರೆಕ್ಷನಲ್ಲಿ ನೋಡಬೇಕು ಅಂತ ಆರೋ ಮಾರ್ಕ್ಸ್ ಹಾಕಿಟ್ಟಿದ್ದಾರೆ. ಏನಂದ್ರೆ ಇಲ್ಲಿ ಕ್ರಿಸ್ಮಸ್ ಇರೋದ್ರಿಂದ, ಕ್ರಿಸ್ಮಸ್ ಸೀಸನ್ ಅಲ್ವಾ, ಸೊ ಫ್ಯಾಮ್ಲಿಗಳೆಲ್ಲ ಬಂದು ಈ ಪ್ರಾಪರ್ಟೀಸ್ ಎಲ್ಲ ಅದ್ರ ಮೇಲೆ ಕೂತ್ಕೊಂಡು ಚೆನ್ನಾಗಿ ಫೋಟೋಸ್ ತಕ್ಕೊಂಡು ಹೋಗ್ತಾ ಇದ್ದಾರೆ, ಸ್ವೀಟ್ ಮೆಮೊರೀಸ್ ಥರ. ಆ್ಯಕ್ಚುಲಿ ನಾವು ತಕ್ಕೊಂಡ್ವಿ, ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಈ ಕಡೆ ನಿಮಗೆ ಇಲ್ಲಿ ಬ್ಲ್ಯಾಕ್ ಸ್ಟೇಜ್ ಆಗಿ ಏನಿದೆ ಅಲ್ಲ, ಅದು ಆ್ಯಕ್ಚುಲಿ ಕೂತ್ಕೊಳ್ಳೋ ಜಾಗ. ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಏನಾದರೂ ಒಂಚೂರು ಜಾಗ ಇದೆ ಅಂದರೆ ಅದಿದೆ, ಇನ್ನೆಲ್ಲೂ ಕೂತ್ಕೊಳ್ಳೋಕೆ ಜಾಗ ಇರಲ್ಲ, ಬರೀ ನಿಂತ್ಕೊಳ್ಳೋದಷ್ಟೇ ಇರುತ್ತೆ. ಇದು ನಾವು ಅಬ್ಸರ್ವ್ ಮಾಡಿದಂಥ ಒಂದು ಚಿಕ್ಕ ಡೀಟೇಲು, ವಿಂಡೋ ಹತ್ರ ಇರೋ ಈ ಲೈನಿಂಗ್ ಬ್ಯಾಕ್ಗ್ರೌಂಡಲ್ಲಿರೋ ಸ್ಕೈ ಲೈನ್ನ ಮ್ಯಾಚ್ ಮಾಡತ್ತಂತೆ. ವಿಂಡೋ ಹತ್ರ ಇರುತ್ತೆ ಇದು, ಚೆನ್ನಾಗಿದೆ ಅಲ್ವಾ? It's very cute.
ಎಲ್ಲ ನೋಡಾದ್ಮೇಲೆ ಎಕ್ಸಿಟ್ ಹತ್ರ ಈ ತರ ಒಂದು ಸ್ಟೋರ್ ಇರುತ್ತೆ, ನಿಮ್ಗೆ ಏನ್ ಬೇಕೋ ಪರ್ಚೇಸ್ ಮಾಡ್ಬೋದು. ಬೇಸಿಕ್ಲಿ ಇದು One World Trade Center theme ಮೇಲೆ ಬೇಸ್ಡ್ ಆಗಿರುತ್ತೆ. ಎಲ್ಲ ಗಿಫ್ಟ್ಸ್ ತರ ಇರುತ್ತೆ, ಸುವ್ನಿಯರ್ಸ್ ಇರುತ್ತೆ, ಚೈನ್ಸ್ ಇದೆ, ಕೋಟ್ಸ್ ಇದೆ, ಜಾಕೆಟ್ಸ್ ಇದೆ, ಜಾಕೆಟ್ಸ್ ಮೇಲೆ ಮ್ಯಾಪ್ ಇದೆ. ಸೊ ಇಲ್ಲಿ ಸಿಲ್ವರ್ ಗೋಲ್ಡ್ ಇಂದಾನು ಮಾಡಿರೋದೆಲ್ಲ ಇದೆಯಪ್ಪ. ನಾನ್ ಎಲ್ಲಿ ಹೋದ್ರೂನು ಮೆಮೊರಿಗೋಸ್ಕರ ಒಂದು ಫ್ರಿಡ್ಜ್ ಮ್ಯಾಗ್ನೆಟ್ ತಗೊಂತೀನಿ ಅಷ್ಟೇ. ಈ ತರ ಎಲ್ಲ ಫೋಟೋಸ್ ತೆಗೆಸ್ಕೋಬೋದು, ಅದ್ರ ಕಾಪೀಸಿಗೆ ದುಡ್ಡು ಕೊಡ್ಬೇಕಾಗತ್ತೆ. ಹಾಗೆ ಮುಂದೆ ಬಂದ್ರೆ ಕೆಫಿಟೀರಿಯಾ ಇದೆ. ಆ್ಯಂಡ್ ಅಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ food ಇದೆ, ವೆಜ್ ನಾನ್ ವೆಜ್ ಎಲ್ಲ ಇದೆ. ನಾವು ವೆಜ್ ಪಿಜ್ಜಾ ತಗೊಂಡ್ವಿ. ಈಗ ನಾವು ಲಿಫ್ಟ್ ಹತ್ಕೊಂಡಿದ್ದೀವಿ ಕೆಳಗಡೆ ಹೋಗೋದಕ್ಕೆ. ಇಲ್ಲೇನಂದ್ರೆ ಈ ಬಿಲ್ಡಿಂಗ್ ಸುತ್ತ ನಾವು ಹಾರಾಡ್ಕೊಂಡು ಕೆಳಗಡೆ ಇಳ್ದಿರೋ ಹಾಗೆ ಒಂದು ವಿಡಿಯೋ ಮಾಡಿದ್ದಾರೆ. ನನಗಂತೂ ಹೈಟ್ ಅಂದ್ರೂ ಭಯ, ಸ್ಪೀಡ್ ಅಂದ್ರೂ ಭಯ. ಸೊ ನನ್ನಂಥವ್ರಿಗೆ I think ಇದು ಒಂಥರ ಖುಷಿ ವಿಷಯ, ತುಂಬ ಸೇಫ್ ಎಕ್ಸ್ಪೀರಿಯನ್ಸ್.
Kesian dua doang.
Thank you for visiting One World Observatory.
Saudara.
ಮತ್ತೆ ಕರ್ಕೊಂಬಂದು ಭೂಮಿ ಒಳಗೆ ಬಿಟ್ಬಿಟ್ರು. ಈಗ ನಾವು ಆಚೆ ಬಂದ್ವಿ, ಮತ್ತೆ ಆಕ್ಯುಲಸ್ ಮಾಲಿಗೆ ಬಂದ್ಬಿಟ್ವಿ. ನಾನು ನಿಮಗಾಗ್ಲೇ ಹೇಳ್ದೆ ಅಲ್ವಾ, ನ್ಯೂ ಜರ್ಸಿಗೆ ಇಲ್ಲಿಂದ ಟ್ರೈನ್ ಇದೆ ಅಂತ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ಎಂಟ್ರೆನ್ಸ್. ಇಲ್ಲಿಂದ ಹತ್ಕೊಂಡ್ರೆ ಡೈರೆಕ್ಟ್ ನ್ಯೂ ಜರ್ಸಿಗೆ ಹೋಗ್ಬೋದಂತೆ. ಸೊ ಇದಾಗಿತ್ತು ನಮ್ಮ ಒನ್ ವರ್ಲ್ಡ್ ಟ್ರೇಡ್ ಸೆಂಟರ್ನ ಸ್ಟೋರಿ. ಸೊ ನೆಕ್ಸ್ಟ್ ನಾವು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹೋಗಬೇಕು, ಬಟ್ ಅದಕ್ಕಿಂತ ಮುಂಚೆ ನಮಗೆ ಒಂದು three to four hours time ಇದೆ. ಹಾಗಾಗಿ ನಾವು ಇವಾಗ ಸೆಂಟ್ರಲ್ ಪಾರ್ಕ್ ಹತ್ರ ಬಂದಿದ್ದೀವಿ. ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಈ ರೋಡು ತುಂಬ ಪಾಪ್ಯುಲರ್, ಅದಕ್ಕೆ ತುಂಬಾ ಫೋಟೋಸ್ ತೆಗ್ದಿದ್ದೀನಿ. I hope you enjoy these videos. And ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಕಾಮೆಂಟಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅಂತ ಪ್ಲೀಸ್ ತಿಳಿಸಿ, ಯಾಕಂದರೆ ಅದು ನಮಗೆ ವಿಡಿಯೋ ಇಂಪ್ರೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. And thank you. See you in the next video. Bye. ಕೊನೆ ತನಕ ವಿಡಿಯೋ ನೋಡಿರೋರಿಗೆ ಹೃದಯಪೂರ್ವಕ ಧನ್ಯವಾದಗಳು.